ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ ಪೊಲೀಸರೇ, ಈ ನೀಚ ಸಾಯೋವರೆಗೂ ಜೈಲಲ್ಲೇ ಇರಬೇಕು, ಹಾಗೆ ಮಾಡಿ ಹೇಳಿದರು ಗೌಡರು ಕೇಶವನ ಕೊರಳಪಟ್ಟಿ ಹಿಡಿದು ತಂದು ಪೊಲೀಸರ ಮುಂದೆ ದೂಡಿ. ಜಗದೀಶ ಆಸ್ಪತ್ರೆಯಲ್ಲಿ ತಾನು ಏನೂ ಮಾಡಿಲ್ಲವೆಂದು ಒಪ್ಪಿಕೊಂಡಾಗ ಕೇಶವನೇ ಮಾಡಿದ್ದೆಂದು ಅವರಿಗೆ ಅನುಮಾನವಿತ್ತು. ಅದರಂತೆಯೇ ಕೇಶವನನ್ನು ಹುಡುಕುವಾಗ ಅವನೇ ಶ್ರೀರಾಮನನ್ನು ಹೊಡೆಸಿದ್ದೆಂದು ಶ್ರೀರಾಮನಿಗೆ ಹೊಡೆದವರಲ್ಲೊಬ್ಬ ಬಾಯಿ ಬಿಟ್ಟಿದ್ದ. ಕೇಶವನನ್ನು ಹುಡುಕಿ ತಂದ ಊರಿನ ಜನರು ಶ್ರೀರಾಮನ ಮೇಲಿದ್ದ ಪ್ರೀತಿಯಿಂದ ಕೇಶವನಿಗೆ ಸರಿಯಾಗಿ ಹೊಡೆದಿದ್ದರು. ಅವನ ಮುಖವೆಲ್ಲ ಹೊಡೆತದಿಂದ ಊದಿಕೊಂಡಿತ್ತು. ಗೌಡರು ಅವನನ್ನು ಜನರಿಂದ ಬಿಡಿಸಿ ತಂದು ಪೊಲೀಸರಿಗೆ ಒಪ್ಪಿಸಿ ಮತ್ತೆ ಆಸ್ಪತ್ರೆಗೆ ನಡೆದಿದ್ದರು. ಎಲ್ಲರೂ ಇನ್ನೇನು ಮನೆಗೆ ಹೊರಟಿದ್ದರು, ಅದೇ ಸಪ್ಪೆ ಮುಖ ಹೊತ್ತು. ಅವಸರದಲ್ಲಿ ಶ್ರೀರಾಮನ ಕೋಣೆಯಿಂದ ಹೊರಬಂದ ನರ್ಸ್ ಒಬ್ಬಳು ಓಡಿ ಹೋಗಿ ಡಾಕ್ಟರನನ್ನು ಕರೆದಳು. ಶ್ರೀರಾಮನನ್ನು ನೋಡಿ ಹೊರಬಂದ ಡಾಕ್ಟರ್ ಎಲ್ಲರಿಗೂ ಖುಷಿ ಸುದ್ದಿಯೊಂದನ್ನು ನೀಡಿದ್ದರು, ಶ್ರೀರಾಮನಿಗೆ ಪ್ರಜ್ಞೆ ಬಂದಿದೆ ಎಂದು, ಯಾವುದೇ ಅಪಾಯವಿಲ್ಲ ಎಂದು. ಎಲ್ಲರೂ ಅವನನ್ನು ನೋಡಲು ಅವನಿದ್ದ ಕೋಣೆಗೆ ನಡೆದರು. ನಿಧಾನವಾಗಿ ಕಣ್ಣು ಬಿಟ್ಟ ಶ್ರೀರಾಮ ತನ್ನ ಸುತ್ತಲೂ ನಿಂತಿದ್ದ ಎಲ್ಲರನ್ನೊಮ್ಮೆ ನೋಡಿದ. ಜಾನಕಿ ಬಾಗಿಲಲ್ಲೇ ನಿಂತಿದ್ದಳು ಅವನನ್ನು ನೋಡುತ್ತಾ. ತನ್ನಿಂದಲೇ ಶ್ರೀರಾಮನಿಗೆ ಇಂತಹ ಪರಿಸ್ಥಿತಿ ಬಂದಿದೆಯೆಂದು ಅವಳ ಮನ ಪದೇ ಪದೇ ಹೇಳುತ್ತಲೇ ಇತ್ತು. ತಪ್ಪಿತಸ್ಥ ಭಾವನೆಯಿಂದ ಅವಳು ಅವನ ಮುಂದೆ ಹೋಗದೆ ನಿಂತಳು. ಅಜ್ಜಿ ಅಳುತ್ತಲೇ ಇದ್ದರು ಅವನ ಪಕ್ಕ ನಿಂತು. ಅಜ್ಜಿ, ನನಗೇನೂ ಆಗಿಲ್ಲ, ಸುಮ್ಮನಿರು, ಅಳಬೇಡ ಎಂದ ನಿಧಾನವಾಗಿ. ಶ್ರೀರಾಮ, ತುಂಬ ನೋವಿದೆಯೇನೋ ಕೇಳಿದರು ಗೌಡರು ಅಳುವ ಧ್ವನಿಯಲ್ಲಿ. ಅಪ್ಪಯ್ಯ, ನನಗೇನೂ ಆಗಿಲ್ಲ ಎಂದವನ ಕಣ್ಣು ಜಾನಕಿಯನ್ನು ಹುಡುಕಿತು. ಜಾನಕಿ, ಅಲ್ಯಾಕೆ ನಿಂತಿದೀಯಾ, ಬಾ ಮುಂದೆ ಕರೆದರು ಸುಭದ್ರಾ ಹಿಂದೆ ನಿಂತವಳನ್ನು. ಮುಂದೆ ಬಂದ ಜಾನಕಿ ತಲೆ ತಗ್ಗಿಸಿ ತನ್ನ ಕಣ್ಣೊರೆಸುತ್ತಾ ಅವನ ಪಕ್ಕದಲ್ಲಿ ನಿಂತಳು. ಅವಳನ್ನು ಕಂಡು ಅವನಿಗೇನೋ ನೆಮ್ಮದಿ ಆ ನೋವಲ್ಲೂ. ಒಳಬಂದ ನರ್ಸ್ ಯಾರಾದರೂ ಇಬ್ಬರು ಇರುವಂತೆ ಹೇಳಿ ಅಲ್ಲಿಂದ ಎಲ್ಲರನ್ನೂ ಕಳುಹಿಸಿದರು. ರಾತ್ರಿಯ ಹೊತ್ತಾಗಿದ್ದರಿಂದ ಜಾನಕಿ ಶ್ರೀರಾಮನ ಜೊತೆಯೇ ಇರುತ್ತೇನೆಂದಳು. ಅವಳಿಗೆ ಯಾರೂ ಬೇಡವೆನ್ನದೆ ಅವಳ ಜೊತೆ ಅಭಿ ಮತ್ತು ಶೇಖರನನ್ನು ಬಿಟ್ಟು ಎಲ್ಲರೂ ಮನೆಯ ಕಡೆ ನಡೆದರು. ಎಲ್ಲರನ್ನೂ ಮನೆಗೆ ಕಳುಹಿಸಿ ನಿಧಾನವಾಗಿ ಬಾಗಿಲು ತೆಗೆದು ಒಳಬಂದಳು ಜಾನಕಿ. ಮಲಗಿದ್ದ ಶ್ರೀರಾಮನನ್ನು ಕಂಡು ಅವಳಿಗಿನ್ನೂ ಸಂಕಟವೇ. ಮೆಲ್ಲನೆ ಅವನ ಹತ್ತಿರ ಬಂದು ಕುಳಿತಳು ಅವನನ್ನೇ ನೋಡುತ್ತಾ. ಅರ್ಧ ಗಂಟೆಯಾದರೂ ಹಾಗೇ ಕುಳಿತಿದ್ದಳು. ಎಚ್ಚರವಾಗಿ ಕಣ್ಣು ತೆರೆದ ಶ್ರೀರಾಮ ಅವಳನ್ನೇ ಕಂಡ. ತನ್ನ ದೃಷ್ಟಿ ಸರಿಸಿ ಎದ್ದು ನಿಂತ ಜಾನಕಿ, ರೀ ಏನಾಯಿತು? ಡಾಕ್ಟರ್ ಕರಿತೀನಿ ಇರಿ ಎಂದಳು ಅವಸರದಲ್ಲಿ ಎರಡು ಹೆಜ್ಜೆ ಮುಂದಿಟ್ಟು. ಜಾನು ಎಂದ ಅವ ಪ್ರೀತಿಯಿಂದ. ಅವನ ಧ್ವನಿಗೆ ತಡೆದು ಹಿಡಿದಿದ್ದ ಅವಳ ಕಣ್ಣೀರು ತಡವಿಲ್ಲದೆ ಸುರಿದೇ ಬಿಟ್ಟವು. ನನಗೇನೂ ಆಗಿಲ್ಲ, ಬಾ ಇಲ್ಲಿ ಕೂತ್ಕೋ ಎಂದ ಸಣ್ಣ ಧ್ವನಿಯಲ್ಲೇ. ಅವನ ಪಕ್ಕ ಬಂದು ಕುಳಿತವಳು ಅಳುತ್ತಲೇ ಇದ್ದಳು. ಅಳೋದ್ಯಾಕೆ? ನೋಡು, ನನಗೇನೂ ಆಗಿಲ್ಲ ಎಂದವನ ಮುಖದಲ್ಲಿ ಅದೇ ಮೊದಲಿನ ಮಂದಹಾಸ. ಏನೂ ಉತ್ತರಿಸಲಿಲ್ಲ ಅವಳು. ಜಾನು, ನನಗೇನೂ ಆಗಿಲ್ಲ, ಅಳಬೇಡ, ಬೇಗ ಹುಷಾರಾಗ್ತೀನಿ ನಾನು. ಸಾರಿ ಶ್ರೀ, ಎಲ್ಲ ನನ್ನಿಂದಾನೇ ಆಗಿದ್ದು ಎಂದಳು ಅಳುತ್ತಲೇ. ನಿನ್ನಿಂದ ನನಗೇನೂ ಆಗಿಲ್ಲ ನೋಡು, ಇನ್ನೂ ಆಗಬೇಕಾಗಿದ್ದು ತುಂಬ ಇದೆ ಎಂದ ಅವಳಿಗೆ ಒಂದೂ ಅರ್ಥವಾಗದೆ. ಏನು ಹೇಳ್ತಿದ್ದೀರಾ ನೀವು? ಕೇಳಿದಳು ಅವನ ಮುಖ ನೋಡಿ ಕಣ್ಣೊರೆಸುತ್ತಾ. ನನಗೆ ಸ್ವಲ್ಪ ನೀರು ಬೇಕು. ಜಾನಕಿ ಎದ್ದು ಅವನನ್ನು ನಿಧಾನಕ್ಕೆ ಮಂಚಕ್ಕೆ ಆನಿಸಿ ಕೂರಿಸಿದಳು. ತಾನೇ ಅವನಿಗೆ ನೀರು ಕುಡಿಸಿ ಮತ್ತೆ ಮಲಗಿಸಿದಳು. ಅವಳ ಬಾಡಿದ ಮುಖ ಅವನಿಂದ ಸಹಿಸಲು ಆಗಲಿಲ್ಲ. ಜಾನಕಿ, ನನಗೆ ಈ ಕೂದಲು ಮೇಲೇರಿಸೋಕೆ ಆಗ್ತಿಲ್ಲ, ಸ್ವಲ್ಪ ಮೇಲೇರಿಸು ಎಂದ ಅವಳನ್ನೇ ನೋಡುತ್ತಾ. ಅವಳ ಮನವನ್ನೀಗ ಅವನು ಸಮಾಧಾನಿಸಬೇಕಿತ್ತು. ಈ ಟೈಮಲ್ಲೂ ನಿಮಗೆ ಕೂದಲು ಮೇಲೇರಿಸೋದು ಬೇಕಾ? ಅಷ್ಟಕ್ಕೂ ಕೂದಲಿರೋದು ಹಣೆ ಮೇಲೆ ಅಲ್ಲ, ಬ್ಯಾಂಡೇಜ್ ಮೇಲೆ ಎಂದಳು ಗದರುವಂತೆ. ಆದರೂ ಮೇಲೇರಿಸು, ಅದನ್ನು ನಾನು ಬಿಡೋಕ್ಕಾಗಲ್ಲ ಎಂದವನ ಮಾತಿಗೆ ತನ್ನ ಕೈಯಿಂದ ನಿಧಾನವಾಗಿ ಅವನ ಕೂದಲನ್ನು ಸರಿಸಿದಳು. ನೀನು ಊಟ ಮಾಡಿದೀಯಾ? ಕೇಳಿದ ಅವ ಎರಡು ನಿಮಿಷ ಸುಧಾರಿಸಿಕೊಂಡು. ಹಾಂ, ಆಗಿದೆ ಸುಳ್ಳಾಡಿದಳು ಅವನ ಮುಂದೆ ತಲೆ ಎತ್ತದೆ. ಹೋಗು, ಊಟ ಮಾಡು ಮೊದಲು. ನನಗೇನೂ ಆಗಿಲ್ಲ. ನೀನು ಅಳೋದು ಬಿಟ್ಟು ನಗ್ತಾ ಇದ್ದರೆ ನಾನು ಬೇಗ ಹುಷಾರಾಗ್ತೀನಿ. ನೀನು ಹೀಗೆ ಅಳ್ತಿದ್ರೆ ನನಗೆ ಇನ್ನೂ ನೋವಾಗುತ್ತೆ ನೋಡು ಎಂದ ಕಷ್ಟಪಟ್ಟು. ಒಳಗೆ ಬಂದ ನರ್ಸ್, ಸರ್ ಜಾಸ್ತಿ ಮಾತಾಡಬೇಡಿ, ರೆಸ್ಟ್ ಮಾಡಿ ಎಂದು ಅವನನ್ನೊಮ್ಮೆ ಪರೀಕ್ಷಿಸಿ ಹೊರನಡೆದಳು. ಅಷ್ಟರಲ್ಲೇ ಅಭಿ ಊಟ ತಂದ ಜಾನಕಿಗೆಂದು. ಅದನ್ನು ಕಂಡ ಶ್ರೀ ಜಾನಕಿಗೆ ತನ್ನ ಕಣ್ಣಲ್ಲೇ ಕೋಪ ತೋರಿಸಿದ. ಸಾರಿ ರೀ ಎಂದಳು ಜಾನಕಿ ಸಣ್ಣದಾಗಿ ಅವನಿಗಷ್ಟೇ ಕೇಳುವಂತೆ. ಭಾವ, ಊಟ ನನ್ನ ಮುಂದೆನೇ ಮಾಡಲಿ ಅವಳು ಎಂದ ಶ್ರೀ ಮುಂದೆ ಮಾತನಾಡದೆ ಮಂಚಕ್ಕೊರಗಿದ. ನೋಡು ಶ್ರೀ, ನಿನ್ನೆಯಿಂದ ಏನೂ ತಿಂದಿಲ್ಲ, ಮನೆಗೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದ ಅಭಿ. ಜಾನಕಿಯನ್ನೊಮ್ಮೆ ಗುರಾಯಿಸಿ ನೋಡಿದ ಶ್ರೀ, ಇರಲಿ ಭಾವ, ನೋಡ್ಕೋತೀನಿ ಅವಳನ್ನು ಎಂದು ಕಣ್ಣು ಮುಚ್ಚಿ ಮಲಗಿದ.
ಆಸ್ಪತ್ರೆಯಲ್ಲಿ ಇರುವಷ್ಟು ದಿನವೂ ಜಾನಕಿ ಅವನನ್ನು ಬಿಟ್ಟು ಕದಲಲಿಲ್ಲ. ಬೆಳಗ್ಗೆ ತನ್ನ ತವರು ಮನೆಗೆ ಹೋಗಿ ಫ್ರೆಶ್ ಆಗಿ ಬಂದಳೆಂದರೆ ಮತ್ತೆ ಮರುದಿನ ಬೆಳಗ್ಗೆಯೇ ಹೋಗುತ್ತಿದ್ದಳು. ಶ್ರೀರಾಮನಿಗೆ ಬೆಳಗ್ಗೆ ಮತ್ತು ರಾತ್ರಿ ಬಿಸಿ ನೀರಿನಿಂದ ಮೈ ಒರೆಸುವುದು, ಅವನಿಗೆ ತಿಂಡಿ ಊಟ ತಿನ್ನಿಸುವುದು, ಸಮಯ ಸಮಯಕ್ಕೆ ಮಾತ್ರೆ ಕೊಡುವುದು, ಅವನು ಎದ್ದೇಳಲು, ಓಡಾಡಲು ಎಲ್ಲದಕ್ಕೂ ಜಾನಕಿ ಆಸರೆಯಾಗಿದ್ದಳು. ಕೊಂಚವೂ ಬೇಸರಿಸದೆ ಸುಸ್ತಾಗದೆ ಅವನ ಎಲ್ಲ ಕೆಲಸಗಳನ್ನು ತಾನೇ ಮಾಡುತ್ತಿದ್ದಳು. ಅವಳನ್ನು ನೋಡಿಯೇ ಅರ್ಥವಾಗಿತ್ತು ಶ್ರೀರಾಮನಿಗೆ ಅವಳು ತನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆಂದು. ಗೌಡರು ಮತ್ತೆ ಅಜ್ಜಿ ಪ್ರತಿದಿನವೂ ಆಸ್ಪತ್ರೆಗೆ ಬಂದು ಹೋಗುತ್ತಿದ್ದರು. ಜಾನಕಿಯ ಜೊತೆ ಶೇಖರನು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಆಸ್ಪತ್ರೆಯಲ್ಲೇ ಇರುತ್ತಿದ್ದ. ರಾತ್ರಿಯಿಂದ ಬೆಳಗ್ಗೆವರೆಗೂ ಅಭಿ ಅವಳ ಜೊತೆ ಇರುತ್ತಿದ್ದ. ಹೀಗೆ ವಾರ ಕಳೆಯಿತು ಆಸ್ಪತ್ರೆಯಲ್ಲಿ. ಶ್ರೀ ಚೇತರಿಸಿಕೊಂಡಿದ್ದ. ತಾನಾಗಿಯೇ ಎದ್ದು ಅಡ್ಡಾಡುತ್ತಿದ್ದ. ಆದರೆ ಅವನಿಗೆ ಹಾಕಿದ್ದ ಬ್ಯಾಂಡೇಜ್ ಇನ್ನೂ ತೆಗೆದಿರಲಿಲ್ಲ. ಕೈಯ ಮೂಳೆ ಬಿರುಕಾಗಿದ್ದರಿಂದ ಪಟ್ಟಿ ಹಾಕಿ ಅದನ್ನು ಕೊರಳಿಗೆ ಸಪೋರ್ಟ್ ಆಗಿ ಹಾಕಲಾಗಿತ್ತು. ಹಣೆಯ ಗಾಯವನ್ನು 2 ದಿನಕ್ಕೊಮ್ಮೆ ಜಾನಕಿಗೆ ಡ್ರೆಸ್ಸಿಂಗ್ ಮಾಡಲು ಹೇಳಿ ಮತ್ತೊಂದು ವಾರ ಬಿಟ್ಟು ಚೆಕಪ್ಗೆಂದು ಬರಲು ಡಾಕ್ಟರ್ ಹೇಳಿ ಮನೆಗೆ ಕಳುಹಿಸಿದ್ದರು. ಮನೆಗೆ ಬರುತ್ತಿದ್ದಂತೆ ಅಜ್ಜಿ ಅವನಿಗೆ ಬಾಗಿಲಲ್ಲೇ ಆರತಿ ಮಾಡಿ ಒಳ ಕರೆದುಕೊಂಡರು. ತನ್ನ ಮನೆ ನೋಡಿ ಅವನಿಗೇನೋ ಖುಷಿ. ಒಳಬಂದು ಸೋಫಾದಲ್ಲಿ ಕುಳಿತ. ಎಲ್ಲರೂ ಅವನನ್ನು ಸುತ್ತುವರೆದರು. ರಕ್ಷಾ ಅವನ ಪಕ್ಕ ಬಂದು ಕುಳಿತು ಅವನ ಭುಜಕ್ಕೊರಗಿದಳು ಅಳುತ್ತಾ. ಅವನ ಪಕ್ಕದಲ್ಲೇ ಕುಳಿತರು ಗೌಡರು. ರಕ್ಷು, ನೀನು ಅಳ್ತಿದೀಯಾ? ನೋಡಿಲ್ಲಿ ನನಗೇನೂ ಆಗಿಲ್ಲ ಎಂದ ಅವಳ ತಲೆ ಸವರಿ. ಶ್ರೀರಾಮ, ನಾನಾವತ್ತು ಮಾತು ತಗೊಂಡಿರದೇ ಇದ್ದಿದ್ರೆ ಇವತ್ತು ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನನ್ನ ಕ್ಷಮಿಸ್ಬಿಡೋ ಎಂದರು ಗೌಡರು ಕಣ್ಣು ತುಂಬಿಕೊಂಡೇ. ಅಪ್ಪಯ್ಯ, ಹಾಗೆಲ್ಲ ಏನೂ ಇಲ್ಲ. ಇಷ್ಟು ದಿನ ನಾನು ಹೊಡಿತಿದ್ದೆ, ಇವತ್ತು ನನಗೆ ಹೊಡೆದಿದ್ದಾರೆ ಯಾರೋ ಅಷ್ಟೇ ಎಂದ ಸಹಜವಾಗಿ. ದಣಿ, ನಿನಗೇನಾದರೂ ಆದರೆ ತಡ್ಕೊಳಕ್ಕಾಗಲ್ವೋ ಈ ಮುದುಕಿಗೆ ಎಂದಿತು ಅಜ್ಜಿ ರಕ್ಷಾಳನ್ನು ಸರಿಸಿ ಅವನ ಪಕ್ಕದಲ್ಲಿಯೇ ಕುಳಿತು. ಈಗ ನನಗೇನೂ ಆಗಿಲ್ವಲ್ಲ ಅಜ್ಜಿ, ನಿನ್ನ ಮೊಮ್ಮಗ ಗಟ್ಟಿ ಗೊತ್ತಾ ಎಂದ ತಮಾಷೆಯಾಗಿ. ತನ್ನ ಸೆರಗಿನಿಂದ ಕಣ್ಣೊರೆಸಿತು ಅಜ್ಜಿ. ಅಜ್ಜಿ ಅಳಬೇಡ, ನೋಡಿಲ್ಲಿ ನಾನು ಹುಷಾರಾಗೇ ಇದ್ದೀನಿ. ಈಗಲೂ ನನ್ನ ಮುಂದೆ ಯಾರಾದರೂ ಬಂದರೆ ಅವ್ರ ಕೈ ಕಾಲು ಮುರಿತೀನಿ ಗೊತ್ತಾ? ಈಗ ಅದೆಲ್ಲ ಬಿಡು, ನನಗೆ ಕೋಳಿ ಸಾರು ಮಾಡು ನಡಿ, ತಿಂದು ತುಂಬ ದಿನ ಆಯಿತು ಎಂದ ಅಜ್ಜಿಯ ಕೈ ಹಿಡಿದು. ಡಾಕ್ಟರ್ ಅದನ್ನೇನೂ ತಿನ್ನೋಕೆ ಹೇಳಿಲ್ಲ ಇನ್ನೂ ಎಂದಳು ಜಾನಕಿ.
ಆ ಥರ ಏನೂ ಇಲ್ಲ. ಮುರಿದಿರೋ ನನ್ನ ಮೂಳೆ ಗಟ್ಟಿ ಆಗಬೇಕು ಅಂದರೆ ನಾನು ಚಿಕನ್ ತಿನ್ನಬೇಕು ಎಂದ ಅವಳಿಗೆ ಗದರಿಸುವಂತೆ. ಏನೂ ಮಾತನಾಡದೆ ಸುಮ್ಮನೆ ನಿಂತಳು ಜಾನಕಿ. ನಾನು ಡಾಕ್ಟರ್ ಕೇಳಿ ಹೇಳ್ತೀನಿ ತಿನ್ನಬೇಕೋ ಬೇಡವೋ ಅಂತ. ಈಗ ನೀನು ಕೋಣೆಗೆ ನಡಿ, ಆರಾಮ್ ಮಾಡು ಎಂದರು ಗೌಡರು. ಜಾನಕಿ ಅವನನ್ನು ಕರೆದುಕೊಂಡು ಕೋಣೆಗೆ ನಡೆದಳು. ಕೋಣೆಗೆ ಬರುತ್ತಿದ್ದಂತೆ ಅವ ನೇರವಾಗಿ ಬಾಲ್ಕನಿಗೆ ಬಂದು ಜೋಕಾಲಿಯಲ್ಲಿ ಕುಳಿತ. ಎಷ್ಟು ದಿನ ಆಗಿತ್ತು ಗೊತ್ತಾ ಇಲ್ಲಿ ಕೂತು ಜಾನಕಿ ಎಂದ ಅವಳ ಮುಖ ನೋಡಿ. ಅದಕ್ಕೆ ನಾನೇನು ಮಾಡಲಿ ಎಂದಳು ಅವಳು ಮುಖವನ್ನು ಊದಿಸಿಕೊಂಡು. ಅರೆ, ನೀನು ಯಾಕೆ ಕೋಪ ಮಾಡ್ಕೊಂಡಿದೀಯಾ ಕೇಳಿದ ಅವ ಎದ್ದು ನಿಂತು ಕೂದಲು ಮೇಲೇರಿಸಿ. ಕೋಪ ಮಾಡ್ಕೊಳ್ಳದೆ ಇನ್ನೇನು ಮಾಡಲಿ? ಇಷ್ಟೆಲ್ಲ ಆದರೂ ನಿಮಗೆ ಇನ್ನೂ ಹೊಡೆದಾಡೋದು ಬೇಕಾ? ಈಗಲೂ ಕೈಕಾಲು ಮುರಿತೀರಾ? ಮತ್ತೆ ನನ್ನ ವಿಷಯಕ್ಕೆ ಬಂದರೆ ಗೊತ್ತಲ್ಲ ಎಂದ ಮೀಸೆ ತಿರುವಿ. ಹೌದೌದು, ರೌಡಿ ರೌಡಿನೇ ಎಂದಳು ಕೋಪದಲ್ಲೇ ಸೊಂಟದ ಮೇಲೆ ಕೈ ಇಟ್ಟು. ಅವಳಂದ ಮಾತು ತನಗೆ ಬೇಜಾರಾದಂತೆ ಒಳನಡೆದ ಅವ ಮಂಚದ ಮೇಲೆ ಕುಳಿತ. ಅವನ ವರ್ತನೆ ಕಂಡು ಅವಳಿಗೆ ಸಂಕಟವಾಯಿತು, ತಪ್ಪು ಮಾತಾಡಿದೆ ಎಂದು. ಅವನ ಹಿಂದೆಯೇ ಬಂದಳು ಒಳಗೆ. ಸಾರಿ ರೀ, ವೆರಿ ಸಾರಿ ಎಂದಳು ಮುಖ ಸಣ್ಣದು ಮಾಡಿ ಅವನ ಮುಂದೆ ನಿಂತು. ಏನೂ ಮಾತನಾಡದೆ ಮುಖ ತಿರುಗಿಸಿದ ಅವ. ಅವನ ಕೆನ್ನೆಯನ್ನು ತನ್ನ ಎರಡೂ ಕೈಗಳಿಂದ ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡ ಜಾನಕಿ, ನೀವು ನನ್ನ ಮುದ್ದು ರೌಡಿ ಎಂದು ಅವನ ಹಣೆಗೊಂದು ಮುತ್ತನ್ನಿಟ್ಟಳು. ಅಚ್ಚರಿ ಅವನಿಗೆ. ಅವಳನ್ನೇ ನೋಡುತ್ತಿದ್ದ ಅವ. ಅವನ ಬೆನ್ನು ಆನಿಸಲು ದಿಂಬನ್ನು ಹಾಸಿಗೆಗೆ ಆನಿಸಿ ಇಟ್ಟಳು. ಬಾಗಿಲು ಬಡಿಯುತ್ತಾ ಒಳಬಂದ ಚನ್ನಿ, ಅಣ್ಣಯ್ಯ ನೀವು ಚಿಕನ್ ತಿನ್ಬೋದಂತೆ, ಅಜ್ಜಿ ಮಾಡ್ತಿದ್ದಾರೆ ಎಂದು ಕೆಳನಡೆದಳು. ಜಾನಕಿ, ಇಷ್ಟು ದಿನ ನೀನೇ ಅಲ್ವಾ ಊಟ ಮಾಡಿಸಿದ್ದು ನನಗೆ ಎಂದ ಅವಳಿಗೆ ಕಣ್ಣು ಹೊಡೆದು ಕೂದಲು ಮೇಲೇರಿಸಿ. ಅಂದರೆ ಈಗ ಚಿಕನ್ನು ನಾನೇ ತಿನ್ನಿಸ್ಬೇಕು ಅಂತನಾ ನಿಮ್ಮ ಮಾತಿನ ಅರ್ಥ? ಅದೆಲ್ಲ ಆಗೋಲ್ಲ ಎಂದಳು ಅವನ ಮುಂದೆ ಕುಳಿತು. ಇದೊಳ್ಳೆ ಕತೆ ಆಯ್ತಲ್ಲ, ನನ್ನ ಕೈ ಸರಿಯಾಗಿದ್ದಿದ್ರೆ ನಾನೇ ಊಟ ಮಾಡ್ತಿದ್ದೆ ತಾನೇ. ಇಷ್ಟು ದಿನ ಊಟ ಮಾಡಿಸಿ ಇವತ್ತು ಚಿಕನ್ ಆಗಿದ್ದಕ್ಕೆ ಆಗೋಲ್ಲ ಅಂತಿದೀಯಾ? ಹಾಗಾದರೆ ನಾನು ಊಟನೇ ಮಾಡೋಲ್ಲ ನೀನು ಊಟ ಮಾಡಿಸೋವರೆಗೂ. ಹಠ ಹಿಡಿದವನಂತೆ ನಟಿಸಿದ ಅವ ಚಿಕ್ಕ ಮಕ್ಕಳಂತೆ. ಶ್ರೀ, ಏನಿದು ಹೀಗೆಲ್ಲ ಚಿಕ್ಕ ಮಕ್ಕಳ ಹಾಗೆ ಮಾಡಬೇಡಿ ನೀವು ಎಂದಳು ಅವನನ್ನೇ ನೋಡುತ್ತಾ. ಅವ ಅವಳಿಂದ ಮುಖ ತಿರುಗಿಸಿ ಕುಳಿತಿದ್ದ. ರೀ ಪ್ಲೀಸ್ ಹೀಗೆಲ್ಲ ಮಾಡಬೇಡಿ ನೀವು, ನಿಮಗೇನಾದರೂ ಆದರೆ ನಾನು ಬದುಕಿರೋಲ್ಲ ಶ್ರೀ ಎನ್ನುತ್ತಲೇ ಅವನ ಎದೆಗೊರಗಿಬಿಟ್ಟಳು ಕ್ಷಣದಲ್ಲೇ ಅಳುತ್ತಾ.
ಏ ಜಾನು, ಏನಾಯಿತು ಅಳ್ತಿದ್ದೀಯಾ ಯಾಕೆ? ಅಳ ಅಂಥದ್ದು ಏನಾಯ್ತೀಗ ಎಂದ ಅವಳನ್ನು ತನ್ನ ಒಂದೇ ಕೈಯಿಂದ ಬಳಸಿ. ಅಳುತ್ತಲೇ ಇದ್ದಳು ಅವಳು ಒಂದೇ ಸಮನೆ. ಜಾನು, ಇಲ್ನೋಡು ನನ್ನ ಕಡೆ ಎಂದು ಅವಳ ತಲೆ ಮೇಲೆತ್ತಿ ಅವಳ ಕಣ್ಣು ಒರೆಸಿದ. ನನಗೇನೂ ಆಗೋಲ್ಲ ಜಾನು, ಎಲ್ಲ ಸರಿ ಹೋಯ್ತಲ್ಲ, ಅಳೋದ್ಯಾಕೆ ಮತ್ತೆ ನೀನು? ಕೇಳಿದ ಅವಳ ಕೆನ್ನೆ ಹಿಡಿದು. ನಿಮಗೇನಾದರೂ ಆದರೆ ನಾನಂತೂ ಬದುಕಿರೋಲ್ಲ ಶ್ರೀ, ನೀವು ನನ್ನ ಜೀವ, I love you Shri ಎಂದಳು ದುಃಖಿಸುತ್ತಲೇ. ನೀನು ನನ್ನ ಜೀವನೇ, ಅದಕ್ಕೆ ಹೇಳ್ತಿರೋದು ಅಳಬೇಡ ಅಂತ. ಅವಳ ಕೈ ಹಿಡಿದ. ಅವನ ಮುಖ ನೋಡಿದಳು ತನ್ನ ಕಣ್ಣೊರೆಸಿ. ಈಗ ಊಟ ಮಾಡಿಸ್ತೀಯಾ ಎಂದ ಮತ್ತೆ ಅವಳನ್ನು ಕಾಡಿಸಲು. ಶ್ರೀ ರಾಗ ತೆಗೆದಳು ಜಾನಕಿ. ತುಂಬ ದಿನ ಆಯ್ತಲ್ಲ ನಿನ್ನನ್ನು ಕಾಡಿಸಿ, ಅದಕ್ಕೆ ಸಾರಿ ಎಂದ ನಗುತ್ತಾ. ಮುಗುಳ್ನಕ್ಕಳು ಜಾನಕಿ. ಅವನ ಆಸೆಯಂತೆಯೇ ಅಜ್ಜಿ ಕೋಳಿ ಸಾರು ಮಾಡಿ ತಮ್ಮ ಕೈಯಿಂದ ಶ್ರೀರಾಮನಿಗೆ ಊಟ ಮಾಡಿಸಿದರು. ಊಟ ಮಾಡಿ ತನ್ನ ಕೋಣೆಗೆ ಬಂದ ಶ್ರೀರಾಮ ಜಾನಕಿ ಸೋಫಾದಲ್ಲಿ ಕುಳಿತು ತನ್ನ ಹಣೆಗೆ ಕೈಕೊಟ್ಟು ಕಣ್ಣು ಮುಚ್ಚಿದ್ದಳು. ಅವಳನ್ನು ಕಂಡ ಶ್ರೀ ಅವಳ ಪಕ್ಕ ಕುಳಿತ ಬಂದು. ಅವನು ಬಂದಿದ್ದರ ಅರಿವಾಗಿ ಜಾನಕಿ ಎಚ್ಚರವಾದಳು. ಊಟ ಮಾಡಿದ್ರಾ? ಮಾತ್ರೆ ಕೊಡ್ತೀನಿ ಇರಿ ಎಂದು ಮೇಲೆದ್ದಳು. ಅವಳ ಕೈ ಹಿಡಿದ ಶ್ರೀ ತನ್ನ ಪಕ್ಕ ಅವಳನ್ನು ಕೂರಿಸಿಕೊಂಡ. ಜಾನು, ನಾನು ನಿನಗೆ ತುಂಬ ತೊಂದರೆ ಕೊಟ್ಟೆ ಅಲ್ವಾ ಎಂದ ಸಣ್ಣ ಧ್ವನಿಯಲ್ಲಿ. ರೀ, ಯಾಕೆ ಹಾಗೆ ಅನ್ಕೋತಿದ್ದೀರಾ? ನನ್ನ ಕಾಪಾಡೋದು, ಚೆನ್ನಾಗಿ ನೋಡ್ಕೊಳ್ಳೋದು ಹೇಗೆ ನಿಮ್ಮ ಕರ್ತವ್ಯನೋ ಹಾಗೇ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ನಿಮ್ಮ ಸೇವೆ ಮಾಡೋಕ್ಕೆ ನನಗಿಷ್ಟನೇ ಎಂದಳು ಅವನ ಕಣ್ಣನ್ನೇ ನೋಡುತ್ತಾ. ಏನೊಂದು ಮಾತನಾಡದೆ ಅವಳ ಹಣೆಗೆ ಮುತ್ತಿಟ್ಟ ಅವ. ಬನ್ನಿ ಮಾತ್ರೆ ಕೊಡ್ತೀನಿ ನಗುತ್ತಾ ಮೇಲೆದ್ದ ಜಾನಕಿ ಅವನಿಗೆ ಮಾತ್ರೆ ಕೊಟ್ಟಳು. ಮಾತ್ರೆ ನುಂಗಿ ಮಲಗಿದ ಶ್ರೀ ಆರಾಮಾಗಿ ನಿದ್ದೆಗೆ ಜಾರಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.